ಪೊಲೀಸ್ ಸ್ಟೇಷನ್ ಆವರಣದಲ್ಲೇ ಲಂಚವನ್ನ ಸ್ವೀಕಾರ ಮಾಡ್ತಾ ಇದ್ದ ವೇಳೆ ಪೊಲೀಸ್ ಪೇದೆಯೊಬ್ಬ ರೆಡ್ ಹ್ಯಾಂಡ್ ಆಗಿ ಎಸಿಬಿ ಬಲೆಗೆ ಬಿದ್ದಿದ್ದಾನೆ. HAL police ಸ್ಟೇಷನ್ನ ಸ್ಪೆಷಲ್ ಕ್ರೈಮ್ ಬ್ರಾಂಚ್ ಪೊಲೀಸ್ ಆಗಿರುವಂತಹ ಮಂಜುನಾಥ್ ಲಂಚವನ್ನ ಸ್ವೀಕರಿಸುವಾಗ ಸಿಕ್ಕಿಬಿದ್ದಿದ್ದಾರೆ. ಅಗ್ರಿಮೆಂಟ್ ಮುಗಿದ್ರೂ ಬಾಡಿಗೆದಾರ ಮನೆ ಖಾಲಿ ಮಾಡಿಲ್ಲ ಅಂತ ಮನೆ ಮಾಲೀಕ ರಾಮ್ ಮೋಹನ್ ಮನೆ ಖಾಲಿ ಮಾಡಿಸಿಕೊಡುವಂತೆ ಪೇದೆಗೆ ಹೇಳಿದ್ರು. ಆದರೆ ಈ ವೇಳೆ ಪೇದೆ ಮಂಜುನಾಥ್ ಮನೆ ಖಾಲಿ ಮಾಡಿಸಿಕೊಡೋಕೆ 2 ಲಕ್ಷ ರೂಪಾಯಿ ಲಂಚವನ್ನ ಕೊಡುವಂತೆ ಮನೆ ಮಾಲೀಕರಿಗೆ ಹೇಳಿದ್ದಾರೆ. ಪೇದೆಯ ಈ ನಡೆಗೆ ಬೇಸತ್ತು ಎಸಿಬಿಗೆ ಮನೆ ಮಾಲೀಕ ರಾಮ್ ಮೋಹನ್ ದೂರನ್ನ ಕೊಟ್ಟಿದ್ರು. ಇದರಂತೆ ನಿನ್ನೆ ರಾತ್ರಿ ಸುಮಾರು 8:30 ವೇಳೆಗೆ HAL police station ಆವರಣದಲ್ಲೇ 1 ಲಕ್ಷ ಮುಂಗಡ ಹಣವನ್ನ ಪಡಿಬೇಕಾದ್ರೆ ಎಸಿಬಿ ಅಧಿಕಾರಿಗಳು ಮಂಜುನಾಥ್ರನ್ನ ಹಿಡಿದಿದ್ದಾರೆ. ಸದ್ಯ ಭ್ರಷ್ಟಾಚಾರ ನಿರ್ಮೂಲನಾ ಕಾಯ್ದೆಯಡಿ ಪೇದೆ ಮಂಜುನಾಥ್ರನ್ನ ಬಂಧಿಸಿರುವ ಎಸಿಬಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ.